ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ವಿಶ್ವದ ಅತಿದೊಡ್ಡ ಹಣ್ಣು ಯಾವುದು? ಆಪ್ಷನ್ ಎ ಕಲ್ಲಂಗಡಿ, ಆಪ್ಷನ್ ಬಿ ಹಲಸು, ಆಪ್ಷನ್ ಸಿ ಅನಾನಸ್, ಆಪ್ಷನ್ ಡಿ ಬಾಳೆಹಣ್ಣು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಲಸು. ವಿಶ್ವದ ಅತಿದೊಡ್ಡ ಹಣ್ಣು ಹಲಸಿನ ಹಣ್ಣು ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿ ಎಲ್ಲವನ್ನೂ ಎರಡು ಬಾರಿ ನೋಡುತ್ತದೆ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ನಾಯಿ, option C giraffe, option D ಒಂಟೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆನೆ. ಆನೆಯು ಎಲ್ಲವನ್ನೂ ಎರಡು ಬಾರಿ ನೋಡುತ್ತದೆ. ಮುಂದಿನ ಪ್ರಶ್ನೆ, ದೇಹದ ಯಾವ ಭಾಗವು ಬೆಂಕಿಯಲ್ಲಿ ಸುಡುವುದಿಲ್ಲ? ಆಪ್ಷನ್ ಎ ಮೂಳೆ, ಆಪ್ಷನ್ ಬಿ ಉಗುರು, ಆಪ್ಷನ್ ಸಿ ಹಲ್ಲುಗಳು, ಆಪ್ಷನ್ ಡಿ ಮೂಗು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಲ್ಲುಗಳು. ಹಲ್ಲುಗಳು ಬೆಂಕಿಯಲ್ಲಿ ಸುಡುವುದಿಲ್ಲ. ಮುಂದಿನ ಪ್ರಶ್ನೆ, ಪರೀಕ್ಷೆಗಳನ್ನು ಪ್ರಾರಂಭಿಸಿದ ಮೊದಲ ದೇಶ ಯಾವುದು? Option A Bharat, option B Japan, option C China, option D Germany. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಪರೀಕ್ಷೆಗಳನ್ನು ಪ್ರಾರಂಭಿಸಿದ ಮೊದಲ ದೇಶ ಚೀನಾ ದೇಶ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಜೀವಿಗಳಿಗೆ ಕಾಲುಗಳಿಲ್ಲ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಮೀನು, ಆಪ್ಷನ್ ಸಿ ಜಿರಳೆ, ಆಪ್ಷನ್ ಡಿ ಪಾತರಗಿತ್ತಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಾವು. ಹಾವಿಗೆ ಕಾಲುಗಳು ಇರುವುದಿಲ್ಲ. ಮುಂದಿನ ಪ್ರಶ್ನೆ, ವಿಶ್ವದಲ್ಲಿ ಗೋಧಿ ಉತ್ಪಾದನೆಯಲ್ಲಿ ಭಾರತದ ಸ್ಥಾನವೇನು? ಆಪ್ಷನ್ ಎ ಮೊದಲು, ಆಪ್ಷನ್ ಬಿ ಎರಡನೇ, ಆಪ್ಷನ್ ಸಿ ಮೂರನೇ, ಆಪ್ಷನ್ ಡಿ ನಾಲ್ಕನೇ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡನೇ. ವಿಶ್ವದಲ್ಲಿ ಗೋಧಿ ಉತ್ಪಾದನೆಯಲ್ಲಿ ಭಾರತದ ಸ್ಥಾನ ಎರಡನೆಯದು ಆಗಿದೆ. ಮುಂದಿನ ಪ್ರಶ್ನೆ, ತನ್ನ ದೇಹವನ್ನು ಹೊರತೆಗೆಯಲು ಸಾಧ್ಯವಾಗದ ಪ್ರಾಣಿ ಯಾವುದು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಮೊಸಳೆ, ಆಪ್ಷನ್ ಡಿ ಜಿರಾಫೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮೊಸಳೆ. ತನ್ನ ದೇಹವನ್ನು ಹೊರತೆಗೆಯಲು ಸಾಧ್ಯವಾಗದ ಪ್ರಾಣಿ ಮೊಸಳೆ ಆಗಿದೆ. ಮುಂದಿನ ಪ್ರಶ್ನೆ, ಪ್ರತಿದಿನ ಯಾವ ಆಹಾರವನ್ನು ಸೇವಿಸುವುದರಿಂದ ಮೆದುಳು ವೇಗವಾಗಿ ಬೆಳೆಯುತ್ತದೆ? ಆಪ್ಷನ್ ಎ ಪಾಲಕ್, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ಬಾದಾಮಿ, ಆಪ್ಷನ್ ಡಿ ಹಲಸು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪಾಲಕ್. ಪ್ರತಿದಿನ ಪಾಲಕನ್ನು ಸೇವಿಸುವುದರಿಂದ ಮೆದುಳು ವೇಗವಾಗಿ ಬೆಳೆಯುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ನದಿಯಲ್ಲಿ ಚಿನ್ನ ಹರಿಯುತ್ತದೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ತಪತಿ ನದಿ, ಆಪ್ಷನ್ ಸಿ ಯಮುನಾ ನದಿ, ಆಪ್ಷನ್ ಡಿ ಗೋಲ್ಡನ್ ರೇಖಾ ನದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಗೋಲ್ಡನ್ ರೇಖಾ ನದಿ. ಭಾರತದ ಗೋಲ್ಡನ್ ರೇಖಾ ನದಿಯಲ್ಲಿ ಚಿನ್ನವು ಹರಿಯುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದ ಜನರು ವಿಶ್ವದ ಅತಿ ಹೆಚ್ಚು ಹಬ್ಬಗಳನ್ನು ಆಚರಿಸುತ್ತಾರೆ? Option A China, option B Nepal, option C Bharat, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಭಾರತ ದೇಶದ ಜನರು ವಿಶ್ವದ ಅತಿ ಹೆಚ್ಚು ಹಬ್ಬಗಳನ್ನು ಆಚರಿಸುತ್ತಾರೆ. ಮುಂದಿನ ಪ್ರಶ್ನೆ, ದೇಹದ ಯಾವ ಭಾಗದಲ್ಲಿ ರಕ್ತ ಕಂಡುಬರುವುದಿಲ್ಲ? Option A kidney, option B cornea, option C ಕೈ, ಆಪ್ಷನ್ ಡಿ ಕಿವಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ನಿಯಾ. ಕಣ್ಣಿನ ಕಾರ್ನಿಯಾ ಭಾಗದಲ್ಲಿ ರಕ್ತವು ಕಂಡುಬರುವುದಿಲ್ಲ. ಮುಂದಿನ ಪ್ರಶ್ನೆ, ಒಮ್ಮೆ ಮಲಗಿದ ಯಾವ ಪ್ರಾಣಿ ಮತ್ತೆ ಏಳುವುದಿಲ್ಲ? ಆಪ್ಷನ್ ಎ ಇರುವೆ, ಆಪ್ಷನ್ ಬಿ ಇಲಿ, ಆಪ್ಷನ್ ಸಿ ಮಂಗ, ಆಪ್ಷನ್ ಡಿ ಜಿರಳೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇರುವೆ. ಒಮ್ಮೆ ಮಲಗಿದ ನಂತರ ಇರುವೆಯು ಮತ್ತೆ ಏಳುವುದಿಲ್ಲ. ಮುಂದಿನ ಪ್ರಶ್ನೆ, ಬೇಸಿಗೆಯಲ್ಲಿ ಯಾವ ಹಣ್ಣು ಹೆಚ್ಚು ಬೆಳೆಯುತ್ತದೆ? Option A lychee, option B ಮಾವು, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ದ್ರಾಕ್ಷಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಾವು. ಬೇಸಿಗೆಯಲ್ಲಿ ಮಾವಿನ ಹಣ್ಣು ಹೆಚ್ಚಾಗಿ ಬೆಳೆಯುತ್ತವೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ಮಾನವನ ಕಣ್ಣಿಗಿಂತ ಉತ್ತಮ ದೃಷ್ಟಿ ಹೊಂದಿದೆ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಕರಡಿ, ಆಪ್ಷನ್ ಡಿ ಸಿಂಹ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನಾಯಿ. ನಾಯಿಯು ಮಾನವನ ಕಣ್ಣಿಗಿಂತ ಉತ್ತಮ ದೃಷ್ಟಿಯನ್ನು ಹೊಂದಿದ ಪ್ರಾಣಿಯಾಗಿದೆ. ಮುಂದಿನ ಪ್ರಶ್ನೆ, ನೀರು ಕುಡಿಯದೆ ಒಂಟೆ ಎಷ್ಟು ದಿನ ಬದುಕಬಲ್ಲದು? ಆಪ್ಷನ್ ಎ ಎರಡು ತಿಂಗಳು, ಆಪ್ಷನ್ ಬಿ ಐದು ತಿಂಗಳು, ಆಪ್ಷನ್ ಸಿ ಮೂರು ತಿಂಗಳು, ಆಪ್ಷನ್ ಡಿ ಆರು ತಿಂಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆರು ತಿಂಗಳು. ನೀರು ಕುಡಿಯದೆ ಒಂಟೆಯು ಆರು ತಿಂಗಳುಗಳ ಕಾಲ ಬದುಕಬಲ್ಲದು. ಮುಂದಿನ ಪ್ರಶ್ನೆ, ತರಕಾರಿಗಳ ರಾಣಿ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ಮೆಣಸಿನಕಾಯಿ, ಆಪ್ಷನ್ ಬಿ ಹಾಗಲಕಾಯಿ, option C tomato, option D ಆಲೂಗಡ್ಡೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೆಣಸಿನಕಾಯಿ. ತರಕಾರಿಗಳ ರಾಣಿ ಎಂದು ಮೆಣಸಿನಕಾಯಿಯನ್ನು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ರೇಬೀಸ್ ರೋಗ ಯಾವ ಪ್ರಾಣಿಯ ಕಡಿತದಿಂದ ಹರಡುತ್ತದೆ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಮಂಗ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಬೆಕ್ಕು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನಾಯಿ. ರೇಬೀಸ್ ರೋಗವು ನಾಯಿಯ ಕಡಿತದಿಂದ ಹರಡುತ್ತದೆ. ಮುಂದಿನ ಪ್ರಶ್ನೆ, ಸೌರಶಕ್ತಿಯನ್ನು ಯಾವುದರಿಂದ ಪಡೆಯಲಾಗುತ್ತದೆ? ಆಪ್ಷನ್ ಎ ಬೆಂಕಿಯಿಂದ, ಆಪ್ಷನ್ ಬಿ ಬಲ್ಬ್ನಿಂದ, ಆಪ್ಷನ್ ಸಿ ಬ್ಯಾಟರಿಯಿಂದ, ಆಪ್ಷನ್ ಡಿ ಸೂರ್ಯನಿಂದ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯನಿಂದ. ಸೌರಶಕ್ತಿಯನ್ನು ಸೂರ್ಯನಿಂದ ಪಡೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಮೀನು ಯಾವುದರ ಸಹಾಯದಿಂದ ಉಸಿರಾಡುತ್ತದೆ? ಆಪ್ಷನ್ ಎ ಕಣ್ಣಿನಿಂದ, ಆಪ್ಷನ್ ಬಿ ಕಿವಿಗಳಿಂದ, ಆಪ್ಷನ್ ಸಿ ಮೂಗಿನ ಮೂಲಕ, ಆಪ್ಷನ್ ಡಿ ನಾಲಿಗೆಯಿಂದ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಿವಿಗಳಿಂದ. ಮೀನು ಕಿವಿಗಳ ಸಹಾಯದಿಂದ ಉಸಿರಾಡುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಬೈಸಿಕಲನ್ನು ಕಂಡುಹಿಡಿದಿದೆ? Option A China, option B Bharat, option C Germany, option D Japan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮನಿ. ಜರ್ಮನಿ ದೇಶವು ಬೈಸಿಕಲನ್ನು ಕಂಡುಹಿಡಿದ ದೇಶವಾಗಿದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ನೀಲಿ ರಕ್ತವನ್ನು ಹೊಂದಿದೆ? Option A octopus, option B ಇರುವೆ, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಜಿರಳೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಕ್ಟೋಪಸ್. ಆಕ್ಟೋಪಸ್ ನೀಲಿ ರಕ್ತವನ್ನು ಹೊಂದಿದ ಪ್ರಾಣಿಯಾಗಿದೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.